ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಮ್ಮನೇಲಿ ಎರಡು ಬಟರ್ ಫ್ರೂಟ್ ಗಿಡ ಇದೆ ಆಯಿತಾ. ಇದೊಂದು ತುಂಬ ದೊಡ್ಡದಿದೆ, ಅದು ಕೂಡ ಸೇಮ್ ಇದೆ. ಅದು ತುಂಬ ಉದ್ದ ಕಾಣಿಸ್ತಿದೆ, ಸ್ವಲ್ಪ ಇದು ಹಗ್ಲ ಥರ ಕಾಣಿಸುತ್ತೆ. ಒಂದು ನೋಡಿ, ನಮ್ಮ ಅಜ್ಜಿ ಇಲ್ಲಿಗೊಂದು ವೀಳ್ಯದೆಲೆ ಕೂಡ ಹಬ್ಸಿದ್ದಾರೆ. ಇದು ಫಸ್ಟ್ ಹಣ್ಣು ಬಿಟ್ಟಿದೆ ಒಂದೇ ಒಂದು. ಗೊತ್ತಿಲ್ಲದೆ ನಾವು ಸುಮ್ಮನೆ ನೋಡೋಕೆ ಬಂದಾಗ ನಮಗೆ ಕಾಣಿಸಿದ್ದು. ನೋಡಿ, ಕಾಣಿಸ್ತಿದೆ ಅಂದ್ಕೊತೀನಿ. ದಪ್ಪ ಆಗ್ತಿದೆ. ಫಸ್ಟು ವರಲಕ್ಷ್ಮಿ ಹಬ್ಬಕ್ಕೆ ಕಿತ್ತು ದೇವ್ರಿಗೆ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಕಾಣಿಸ್ತಿದೆ ಕಾಣಿಸ್ತಿದೆ ಅಂದ್ಕೊತೀನಿ. ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಬಟ್ ಕೆಲವ್ರು ಹೇಳ್ತಾರೆ ಎಲ್ಲನೂ ಎಲ್ಲ ಮಣ್ಣಲ್ಲೂ ಬೆಳೆಯೋಕ್ಕಾಗಲ್ಲ ಅಂತ. ಬಟ್ ನಮ್ಮ ಮನೇಲಿ ನಾವು ಏನು ತಂದು ನಟ್ಟಿದ್ರೂ ಕೂಡ ಎಲ್ಲನೂ ಫಲ ಕೊಟ್ಟಿದೆ. ಒಂದು ಏಲಕ್ಕಿ ಗಿಡ ಹಾಕಿದ್ವಿ ನನ್ನ ಮಗಳು ಹುಟ್ಟಿದಾಗ, ಅಂದರೆ ನಾಲ್ಕು ವರ್ಷದಿಂದ, ಈಗ ಅವಳಿಗೆ ನಾಲ್ಕು ವರ್ಷ. ಸೊ ಅದು ಕೂಡ ಹೂ ಮತ್ತು ಸ್ವಲ್ಪ ಕಾಯಿ ಬಿಟ್ಟಿದೆ. ಎಲ್ಲ ನೇರಳೆ ಹಣ್ಣಿದೆ, ಅದೆಲ್ಲ ಬಿಟ್ಟಿದೆ. ಎಲ್ಲ ಅಂದರೆ ಎಲ್ಲನೂ ಸ್ವಲ್ಪ ಸ್ವಲ್ಪನಾದ್ರು ಬಿಡುತ್ತೆ, ಯಾವುದು ಹೋಗಿಲ್ಲ. ನಮ್ಮ ಮಣ್ಣಿಗೆಲ್ಲ ಕೂಡ ಸೂಟ್ ಆಗುತ್ತೆ. ಅಂದರೆ ಅದನ್ನು ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತಲ್ವ. ನೋಡಿ, ಒಟ್ಟಿನಲ್ಲಿ ಖುಷಿ ಅನಿಸುತ್ತೆ ಇಲ್ಲಿ. ಅದಕ್ಕೆ ನಮಗೂ ಅಷ್ಟೇ ಎಲ್ಲ ಗಿಡಗಳು ತಂದು ಹಾಕಬೇಕು, ಬೆಳೆಸ್ಬೇಕು ಅಂತ. ಹೋದ ಕಡೆ ಎಲ್ಲ ಗಿಡಗಳು ತಗೊಂಡು ಬಂದು ನಡ್ತೀವಿ ನಾವು. ಇಲ್ಲೊಂದು ಸೀಬೆ ಮರ ಇದೆ ನೋಡಿ, ಚಿಕ್ಕದು ಮರ ಆಗ ಆಗಬೇಕು ಆ್ಯಕ್ಚುಲಿ, ಚಿಕ್ಕ ಗಿಡ ಆಗಿದೆ. ಇದು ಕೂಡ ನರ್ಸರಿನ ತಂದು ನಟ್ಟಿದ್ದು, ಕಾಯಿ ಬಿಟ್ಟಿದೆ ಒಂದು. ಇದು ಲಾಸ್ಟ್ ಮಂತ್ ತಂದು ನಟ್ಟಿರೋದು. ಪಕ್ಕದ ಹೊಲದಲ್ಲಿ ಕಾಣ್ತಿರೋದೆಲ್ಲ ಹೊಗೆ ಸೊಪ್ಪು ಆಯಿತಾ. ಹೊಗೆ ಸೊಪ್ಪು ನಾವು ಬೆಳೆಸಲ್ಲ, ಅದು ತುಂಬ ಪ್ರೊಸೀಜರ್ ಇದೆ ಮತ್ತು ತುಂಬ ಕಷ್ಟ. ಆ ಹೊಗೆ ಸೊಪ್ಪು ಆಲ್ರೆಡಿ ಕೆಲವ್ರದ್ದೆಲ್ಲ ತುಂಬ ಚೆನ್ನಾಗಾಗಿದೆ, ಕೆಲವ್ರದ್ದು ಈ ಥರ ಇಷ್ಟೇ ಚಿಕ್ಕ ಚಿಕ್ಕ ಇದೆ. ಇದು ತೋ ಅಡಿಕೆ ತೋಟ ಅಲ್ಲದೆ ಈ ಉಳಿದಿರೋ ಅಡಿಕೆ ಗಿಡಗಳನ್ನ ಈ ಥರ ಹೊಲ್ದ ಹೊಲದ ಬದದಲ್ಲಿ ಹಾಕಿರೋದು ನಾವು. ಸ್ವಲ್ಪ ನೋಡಿ ಲೈನ್ ಕಾಣಿಸ್ತಿದೆ ಅನ್ಕೊತೀನಿ. ಇಲ್ಲೂ ಸ್ವಲ್ಪ ಮತ್ತು ಅಲ್ಲೊಂದು ಸ್ವಲ್ಪ, ಮತ್ತು ಮನೆ ಮುಂದೆ ಸ್ವಲ್ಪ ಇದೆ, ತೋಟದಲ್ಲಿ ಅಲ್ಲದೆ. ಮತ್ತು ಇದೊಂದು ದ್ರಾಕ್ಷ ಸಾರಿ ಇದೊಂದು ಪೇರಳೆ ಗಿಡ ಆಯಿತಾ, ಅಂದರೆ ಸೀಬೆ ಗಿಡ. ಆ್ಯಕ್ಚುಲಿ ಇದನ್ನು ತಂದಿನ ನಾನು ಸೀಬೆ ಗಿಡ ಅಂತ ಅಂದ್ಕೊಂಡಿಲ್ಲ, because ಎಲೆಗಳಿಂದ. ಇದು ತುಂಬ ಡಿಫ್ರೆಂಟ್ ಆಗಿರೋ ಸೀಬೆಹಣ್ಣು. ಅಂದರೆ ಒಂದು ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರ ಆಗುತ್ತೆ. ಬಟ್ ಏನು ಗೊತ್ತಾ, ಸಿಪ್ಪೆ ಕೂಡ ಫುಲ್ ಪಿಂಕ್ ಇರುತ್ತಂತೆ. ಟೂ ಟೈಮ್ ಹಣ್ಣು ಬಿಟ್ಟಿತ್ತು, ಬಟ್ ನಮಗೆ ತಿನ್ನೋಕ್ಕೆ ಸಿಕ್ಕಿಲ್ಲ. ನಾವು ಬೆಂಗಳೂರಲ್ಲಿದ್ದಾಗ ಆಗಿದ್ದು, ಅಮ್ಮ ತಿಂದಿದ್ದಾರೆ. ಅದು ಸ್ವಲ್ಪ ಒಳಗಡೆ ಹುಳಿ ಸಿಹಿ ಆ ಥರ ಮಿಕ್ಸ್ ಇರುತ್ತಂತೆ. ಇದನ್ನು ಸ್ಟ್ರಾಬೆರಿ ಗಾವ ಅಂತ ಹೇಳ್ತಾರೆ. ನೆಕ್ಸ್ಟ್ ಆದಾಗ ವೀಡಿಯೋ ಮಾಡ್ತೀನಿ. ನೋಡಿ, ಈ ಥರ ಗಿಡಗಳು ಎರಡಿದೆ, ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ. ಹಾಗೆ ನೋಡಿ ಗಣಕೆ ಸೊಪ್ಪಿನ ಗಿಡ. ಗಣಕೆ ಸೊಪ್ಪು ಅಂತ ಛೀ, ಸಾರಿ ಗೈಸ್, ನಾನು ಸಗಣಿನ ನೋಡದೆ ತುಳಿಬಿಟ್ಟೆ, ಅದಕ್ಕೆ ಆ ಥರ ಹೇಳಿದೆ. ಇಲ್ಲಿ ನೋಡಿ ಗಣಕೆ ಸೊಪ್ಪಿನ ಗಿಡ ಹೇಗೆ ವೇಸ್ಟಾಗಿ ಬೆಳ್ಕೊಂಬಿಟ್ಟಿದೆ. ಬೆಂಗಳೂರಲ್ಲೆಲ್ಲ ಎಷ್ಟೊಂದು ದುಡ್ಡಿಗೆ ಮಾರ್ತಾರೆ ಗೊತ್ತಾ ಗಣಕೆ ಹಣ್ಣು ನೋಡಿ. ನನ್ನ ಫೇವ್ರೇಟ್ ಆಯಿತಾ, ಚಿಕ್ಕದಿಂದ ನಂಗೆ ಗಣಕೆ ಹಣ್ಣು ತಿನ್ನೋದಂದರೆ ಇಷ್ಟ. ಇದನ್ನು ಕಾಶಿ ಸೊಪ್ಪು ಅಂತೆಲ್ಲ ಹೇಳ್ತಾರೆ. ತುಂಬ ಬೆಳ್ಕೊಂಡು ದೊಡ್ಡದಾಗಿದೆ. ಇದ್ರದ್ದು ಪಲ್ಯ ಮತ್ತು ಒಂಥರ ಅದು ಸಾಂಬಾರ, ನಾವು ಸಾಂಬಾರು ಅಂತ ಹೇಳಲ್ಲ, ಪಜ್ಜಿ ಅಂತ ಹೇಳ್ತೀವಿ, ಅದೆಲ್ಲ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಣ್ಣ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Already thirty one sorry three thirty one members subscribe ಆಗಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಆಯಿತಾ. ಹೀಗೆ ಸಪೋರ್ಟ್ ಮಾಡಿ. Thank you for watching.